ವೀಕ್ಷಕರ, Arunamba Creationsಗೆ ಸ್ವಾಗತ. ಈಗ ಕಡಲೆಬೇಳೆ ವಡೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಇದರಲ್ಲಿ ಒಂದೂವರೆ ಕಪ್ಪಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಹಾಕಿದೆ, ಇನ್ನೊಂದು ಅರ್ಧ ನೋಡಿ ಇಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಎರಡು ಗಂಟೆಗಳ ಕಾಲ ನೆನೆ ಇಡಬೇಕು. ಎರಡು ಗಂಟೆ ನೆನೆ ಹಾಕಿತ್ತು ಇದು ಬೇಳೆ. ನೀರೆಲ್ಲ ಬಗ್ಸಿ ಬೇರೆ ಬಟ್ಲಿಗೆ ಹಾಕಿ ನೀರು ಬಗ್ಸಿ ಇಟ್ಟಿದ್ದೀನಿ ನೋಡಿ. ಇದಕ್ಕೀಗ ಇಂಗು ಹಾಕ್ತಾಯಿದ್ದೀನಿ, ಸಾಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಪುದೀನ ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹೆಚ್ಚಿಟ್ಟಿರುವಂತಹ ಶುಂಠಿ ಇದೆ, ಶುಂಠಿನ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿಬಿಡೋಣ. ಎಷ್ಟು ಬೇಕಷ್ಟು ನಿಂಬೆಹಣ್ಣು ರುಚಿಗೆ ಹಿಂಡ್ಕೋಬೇಕಾಗತ್ತೆ. ಈ ನಿಂಬೆಹಣ್ಣಿಂದು ತೊಳೆ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ತೆಗೆದುಬಿಟ್ಟು ನಿಂಬೆಹಣ್ಣಲ್ಲಿ ಈಗ ಇದನ್ನೆಲ್ಲ ರುಬ್ಕೊಂಬಿಡೋಣ. ಮತ್ತು ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ತರ್ತರಿಯಾಗಿ ರುಬ್ಬಬೇಕು ಕಡಲೆಬೇಳೆಯನ್ನು. ನೋಡಿ, ರುಬ್ಬಿದ್ದಾಗಿದೆ. ಹೀಗೆ ಬೇಳೆ ಕಾಣಿಸ್ತಾ ಇರಬೇಕು. ಕಡಲೆಬೇಳೆ ವಡೆಗೆ ಏನಿದ್ರೂ ಈ ಥರ ಇದ್ರೇ ತುಂಬ ಚೆನ್ನಾಗಿರೋದು. ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹೀಗಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೋಣ ನಾವು. ನೋಡಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಬೆರೆಸ್ಕೊಳ್ಳೋಣ ಎಲ್ಲ. ಬೆರೆಸ್ಕೊಂಡಿದ್ದಾಗಿದೆ. ವಡೆಯನ್ನು ಕರಿಯೋದಕ್ಕೆ ನಾನು ಆರ್ಗ್ಯಾನಿಕ್ದು ಕೋಕೋನಟ್ ಆಯಿಲ್ನ ಬಳಸ್ತಾ ಇದ್ದೀನಿ. ನೀವು ಬೇರೆ ಯಾವುದಾದ್ರೂ ಕುಕ್ಕಿಂಗ್ ಆಯಿಲನ್ನು ಬಳಸಬಹುದು. ಯಾವ್ದು ಬಳಸಿದ್ರೂ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು ಬೇಕಾದರೆ, ಅದು ಆಪ್ಷನ್ ಅದಷ್ಟೇ.
ನೋಡಿ, ಕಡಲೆಬೇಳೆ ವಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ತಿಂದು ಹೇಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.